ನಮ್ಮಲ್ಲಿ ಈ ಮೀಡಿಯಾಗಳು ಮತ್ತು ಆಂಕರ್ಗಳ ಆಕ್ರೋಶ ಯಾವ ಸರ್ಕಾರ ಇದೆ ಅನ್ನೋದ್ರ ಮೇಲೆ ಯಾಕೆ ಅವಲಂಬಿತ ಆಗಿದೆ? ಆಡಳಿತ ಪಕ್ಷ ಯಾವುದು ಅನ್ನೋದಕ್ಕೆ ಅನುಗುಣವಾಗಿ ಈ Arnab Goswami ಅಂತವ್ರ ನಡವಳಿಕೆ ಯಾಕೆ ಬದಲಾಗತ್ತೆ? ಕಾಂಗ್ರೆಸ್ ಸರ್ಕಾರ ಇರುವಂತಹ ರಾಜ್ಯದಲ್ಲಿ ದುರಂತ ಸಂಭವಿಸಿದ್ರೆ ಮಾತ್ರ ಅದು ಮೀಡಿಯಾಗಳಿಗೆ ಬಿಗ್ ಸ್ಟೋರಿ ಆಗ್ಬಿಡುತ್ತಾ? ಸರ್ಕಾರಗಳನ್ನ ಪ್ರಶ್ನೆ ಮಾಡೋ ಬದಲು ಅವುಗಳನ್ನ ರಕ್ಷಣೆ ಮಾಡೋದು ಯಾವಾಗಿನಿಂದ ಪತ್ರಿಕೋದ್ಯಮದ ಕೆಲಸ ಆಯ್ತು? ಮುಖ್ಯಮಂತ್ರಿಯೊಬ್ಬರನ್ನ ದೂಷಿಸಬೇಕಾ ಅಥವಾ ಅವ್ರ ವಿಷಯದಲ್ಲಿ ಬೆನಿಫಿಟ್ ಆಫ್ ಡೌಟ್ ಅನ್ವಯಿಸಬೇಕಾ ಅನ್ನೋದನ್ನ ನಿರ್ಧಾರ ಮಾಡೋರು ಮತದಾರರು ಅಥವಾ ಪ್ರೈಮ್ ಟೈಮ್ ಆಂಕರ್ಗಳು? ಮೀಡಿಯಾಗಳ ಕೆಲಸ ಜನರ ಪರ ಮಾತಾಡೋದು ಮತ್ತೆ ಪ್ರಶ್ನೆ ಮಾಡೋದಾ ಅಥವಾ ಅಧಿಕಾರದಲ್ಲಿರುವಂತಹ ಪಕ್ಷದೆದುರು ಮಂಡಿ ಊರೋದ? ಇತ್ತೀಚಿನ ಬೆಂಗಳೂರು ಕಾಲ್ತುಳಿತ ದುರಂತದ ಬಳಿಕ ಮಡಿಲ ಮೀಡಿಯಾಗಳು ಹಾಗೆ ಅವುಗಳ ಆಂಕರ್ಗಳು ನಡೆದುಕೊಂಡಿರುವಂತಹ ರೀತಿ ಎತ್ತಿರುವಂತಹ ಈ ಪ್ರಶ್ನೆಗಳನ್ನ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಒಂದು ದುರಂತ ಘಟನೆ ಬಿಜೆಪಿ ಸರ್ಕಾರ ಇರುವಂತಹ ರಾಜ್ಯದಲ್ಲಿ ಸಂಭವಿಸೋದಿಕ್ಕೂ ಅಥವಾ ಕಾಂಗ್ರೆಸ್ ಅಥವಾ ಇತರ ವಿಪಕ್ಷ ಅಧಿಕಾರದಲ್ಲಿರುವಂತಹ ರಾಜ್ಯದಲ್ಲಿ ಸಂಭವಿಸೋದಿಕ್ಕೂ ಏನ್ ವ್ಯತ್ಯಾಸ ಅನ್ನೋದು ಇವತ್ತಿನ ದಿನಗಳಲ್ಲಿ ದೊಡ್ಡ ಪ್ರಶ್ನೆ ಆಗತ್ತೆ. ರಿಪಬ್ಲಿಕ್ ಟಿವಿ Arnab Goswami ಎರಡನ್ನು ಹೇಗ್ ನೋಡ್ತಾರೆ ಅಂತ ನಾವಿಲ್ಲಿ ನೋಡ್ಬೇಕು. ಬಿಜೆಪಿ ಸರ್ಕಾರ ಇದ್ರೆ ಒಂದು ಘಟನೆಯನ್ನ ಇಟ್ಕೊಂಡು ಇಡೀ ಭದ್ರತಾ ವ್ಯವಸ್ಥೆಯನ್ನ ಹೊಣೆಯಾಗಿಸೋದಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ ಅರ್ಣಬ್. ಅದೇ ಕಾಂಗ್ರೆಸ್ ಸರ್ಕಾರ ಇರುವಂತಹ ರಾಜ್ಯದಲ್ಲಿನ ಘಟನೆ ಆದ್ರೆ ಅದಕ್ಕೆ ಸರ್ಕಾರನೇ ಹೊಣೆ ಅಂತ ಹೇಳ್ತಾರೆ. ಸುದ್ದಿ ಏನೇ ಇರಲಿ, ಬಿಜೆಪಿ ಅಧಿಕಾರದಲ್ಲಿದ್ರೆ ಅರ್ಣಬ್ ಅಲ್ಲಿನ ವಿರೋಧ ಪಕ್ಷದ ಬಗ್ಗೆನೇ ಮಾತಾಡ್ತಾರೆ, ವಿರೋಧ ಪಕ್ಷದವರನ್ನ ನಿಂದಿಸ್ತಾರೆ. ಆದ್ರೆ ಬಿಜೆಪಿ ಅಧಿಕಾರದಲ್ಲಿ ಇಲ್ಲದೇ ಇದ್ದಾಗ ಅಲ್ಲಿ ವಿರೋಧ ಪಕ್ಷ ಅರ್ಣಬ್ ಹೊಗಳಿಕೆ ಪಾತ್ರ ಆಗತ್ತೆ. ಅಂದ್ರೆ ಬಿಜೆಪಿಯನ್ನ ಅವ್ರು ಹೊಗಳ್ತಾರೆ. ಅಂದ್ರೆ ಸಂದರ್ಭ ಯಾವುದೇ ಇದ್ರೂ ಕೂಡ Arnab Goswami ಮಾತ್ರ ಬಿಜೆಪಿಯನ್ನ ಹೊಗಳ್ತಾರೆ, ಕಾಂಗ್ರೆಸ್ ಮತ್ತಿತರ ವಿಪಕ್ಷಗಳನ್ನ ತೆಗಳ್ತಾರೆ, ಹಾಗೆ ಅವ್ರ ಮೇಲೆ ಮುಗಿ ಬೀಳ್ತಾರೆ. ಬಿಜೆಪಿ ಆಡಳಿತದಲ್ಲಿರುವಲ್ಲಿ ಅವ್ರು ಬಿಜೆಪಿಯ ತಪ್ಪಿಲ್ಲ ಅಂತ ವಿರೋಧ ಪಕ್ಷವನ್ನ ದೂರ್ತಾರೆ, ಬಿಜೆಪಿ ವಿಪಕ್ಷದಲ್ಲಿರುವಲ್ಲಿ ಆಡಳಿತ ಪಕ್ಷವನ್ನ ದೂರಿ ಬಿಜೆಪಿಯನ್ನ ಹೊಗಳ್ತಾರೆ. ಅಂದ್ರೆ ಅರ್ಣಬ್ ಇಲ್ಲಿ ಪತ್ರಕರ್ತರಾಗಿ ಅಲ್ಲ, ಬಿಜೆಪಿಯ ವಕ್ತಾರರ ಹಾಗೆ ವರ್ತಿಸ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಸಂಭವಿಸಿದಂತಹ ದುರಂತ ದುಃಖಕರ. ಅದು ರಾಜ್ಯ ಸರ್ಕಾರ ಮತ್ತೆ ಆಡಳಿತದ ವೈಫಲ್ಯ. ಸಿದ್ದರಾಮಯ್ಯ ಅವರ ಸರ್ಕಾರ ಇನ್ನಷ್ಟು ಜಾಗರೂಕತೆಯಿಂದ ತಯಾರಿಯಿಂದಾನೇ ಮುಂದುವರಿಬೇಕಾಗಿತ್ತು, ಆದ್ರೆ ಅದಾಗ್ಲಿಲ್ಲ. ತರಾತುರಿಯಲ್ಲಿ ದೊಡ್ಡ ಸಂಖ್ಯೆಯ ಜನ ಸೇರೋದಿಕ್ಕೆ ಬಿಟ್ಟು ಅವಘಡವನ್ನು ಆಹ್ವಾನಿಸಿದ ಹಾಗಾಯ್ತು. ಹೊಣೆಗಾರರಾದವ್ರ ವಿರುದ್ಧ ಆದಷ್ಟು ಬೇಗ ಕ್ರಮ ಕೈಗೊಳ್ಳಲೇಬೇಕು ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. ಆದ್ರೆ ಆ ಘಟನೆಯ ನಂತರ ಇಲ್ಲಿನ ಮಡಿಲ ಮಾಧ್ಯಮಗಳಲ್ಲಿ ಮಾತ್ರ ಒಂದ್ ರೀತಿ ವಿಚಿತ್ರವಾದ ಸಂಭ್ರಮ ಇತ್ತು. ಕೋಪದಿಂದ ಮಡಿಲ ಮೀಡಿಯಾ ಆಂಕರ್ ಕಿರ್ಚಾಡ್ತಾ ಇದ್ದಾಗ ಕೊನೆಗೂ ಕಾಂಗ್ರೆಸ್ ಸರ್ಕಾರ ಇರುವಂತಹ ರಾಜ್ಯದಲ್ಲಿ ದುರಂತ ಸಂಭವಿಸ್ಬಿಡ್ತಲ್ಲ ಅನ್ನೋದಕ್ಕಾಗಿ ಆತ ಖುಷಿ ಪಡ್ತಾ ಇದ್ದಾನೆ ಅನ್ನುವಂತೆ ಕಾಣಿಸ್ತಾ ಇತ್ತು.
ಅವರು ಟೀಕೆಗಾಗಿನೇ ಇಲ್ಲಿ ಟೀಕೆ ಮಾಡ್ತಾರೆ. ಅವರು ಬಹಳಷ್ಟು ಗದ್ದಲ ಸೃಷ್ಟಿ ಮಾಡ್ತಾರೆ. ನಿಂದಿಸೋದು ಅಂತ ಅಂದ್ರೆ ಒಂದ್ ರೀತಿ ಅವ್ರಿಗೆ ಬಹಳ ಖುಷಿ ನೋಡಿ. Meenakshi Joshi, India TV anchor, ಕಾಂಗ್ರೆಸ್ಸಿನ ಹೊಣೆಗಾರಿಕೆ ಬಗ್ಗೆ ದೊಡ್ಡದಾಗಿ ಹೇಳುವಾಗ ಅವರು ಬಿಜೆಪಿಯ ಮೇಲೆ ಅದೇ ತರದ ಹೊಣೆಗಾರಿಕೆ ಹೊರಿಸುವಲ್ಲಿ ಬಯಸೋದಿಲ್ಲ. ಬೆಂಗಳೂರಿನಲ್ಲಿನ ಅನಾಹುತಕ್ಕೆ ಜನಸಮೂಹನೇ ಹೊಣೆ ಅನ್ನೋದಾದ್ರೆ ಕುಂಭಮೇಳದಲ್ಲಿನ ಅನಾಹುತಕ್ಕೆ ಆದಿತ್ಯನಾಥ್ ಹೇಗೆ ಜವಾಬ್ದಾರರು ಅಂತ ಅವರು ಟ್ವೀಟ್ನಲ್ಲಿ ಪ್ರಶ್ನೆ ಮಾಡ್ತಾರೆ. ಆದಿತ್ಯನಾಥ್ ಸರ್ಕಾರದಲ್ಲಿ ಸಂಭವಿಸಿದ್ರಿಂದ ಕುಂಭದಲ್ಲಿನ ಸಾವುಗಳ ಬಗ್ಗೆ ದುಃಖವಾಗಿದೆ ಅಂತ ಹೇಳೋರು ಕಾಂಗ್ರೆಸ್ ಸರ್ಕಾರ ಇರುವಲ್ಲಿ ಸಂಭವಿಸಿದಂಥ ದುರಂತದ ಬಗ್ಗೆ ಸಂತೋಷ ಪಡ್ತಾರೆ. ಸಾವಿನಲ್ಲಿ ಯಾರು ಸಂತೋಷ ಪಡ್ತಾರೆ ಅನ್ನೋದನ್ನ ಜನರು ಅರ್ಥ ಮಾಡ್ಕೊಳ್ಬಹುದು. ಇಲ್ಲಿ ಕರ್ನಾಟಕದಲ್ಲಿನ ದುರಂತದ ಬಗ್ಗೆ ಅರ್ಣಬ್ ತುಂಬಾ ಕೋಪಗೊಂಡಿದ್ರು. ಕಾಲ್ತುಳಿತಕ್ಕೆ ಹೊಣೆಯಾದವರನ್ನ ಅವ್ರು ಪ್ರಶ್ನೆ ಮಾಡ್ತಾ ಇದ್ರು. ಆದ್ರೆ ಕುಂಭದಲ್ಲಿ ನಡೆದಂತಹ ದುರಂತ ಇನ್ನೂ ಭಯಾನಕ ಮತ್ತೆ ಬಹಳ ದೊಡ್ಡ ಪ್ರಮಾಣದಲ್ಲಿತ್ತು. ಅರ್ಣಬ್ ಅದ್ರ ಬಗ್ಗೆ ಏನಾದ್ರೂ ಹೇಳಿದ್ರ? ಎರಡು ವಿಭಿನ್ನ ಕಾಲ್ತುಳಿತ ಘಟನೆಗಳು, ಆದ್ರೆ ಅವುಗಳ ಬಗೆಗಿನ ಮಡಿಲ ಮಾಧ್ಯಮಗಳ ಧ್ವನಿ ತುಂಬಾ ವಿಭಿನ್ನವಾಗಿತ್ತು. ಈ ಮಡಿಲ ಮೀಡಿಯಾಗಳು ಯಾವುದೇ ದುರಂತವನ್ನ ಅದು ಯಾರ ಸರ್ಕಾರದಲ್ಲಿ ಸಂಭವಿಸಿದೆ ಅನ್ನೋದ್ರ ಮೇಲೆ ಬೇರೆ ಬೇರೆಯಾಗಿ ಹೇಗೆ ನೋಡುತ್ತವೆ ಅನ್ನೋದನ್ನ ನಾವಿಲ್ಲಿ ಮೊದಲು ಗಮನಿಸಬೇಕು. ಕುಂಭಮೇಳದಲ್ಲಿನ ದುರಂತವನ್ನ ತೆಗೆದುಕೊಂಡ್ರೆ ಬಿಜೆಪಿ ಸರ್ಕಾರ ಇರುವಲ್ಲಿ ಸಾವು ಸಂಭವಿಸಿದ್ರಿಂದ ಅರ್ಣಬ್ ಹೇಳೋದನ್ನ ನಾವು ನೋಡ್ಬೇಕು. ಅವರು ಅದು ದೊಡ್ಡ ದುರಂತ, ಭಯಾನಕ ದುರಂತ, ಅದು ಭೀಕರ ದುರಂತ ಅಂತ ಹೇಳ್ತಾರೆ. ಅದು ತುಂಬಾ ಕೆಟ್ಟ ಘಟನೆ ಮತ್ತೆ ತುಂಬಾ ದುಃಖಕರ ಅಂತ ಹೇಳ್ತಾರೆ. ಆದ್ರೆ ಕಾಂಗ್ರೆಸ್ ಆಳ್ವಿಕೆಯಲ್ಲಿದ್ರೆ ಅದು ಬಿಗ್ ಸ್ಟೋರಿ ಆಗ್ಬಿಡುತ್ತಾ? ಬೆಂಗಳೂರು ದುರಂತವನ್ನ ಪ್ರಸ್ತಾಪ ಮಾಡ್ತಾ ಅದೇ Arnab big story of the day ಅಂತ ಹೇಳ್ತಾರೆ. ಇದು ಬೇರೆ ಸಮಯದಲ್ಲಾದ್ರೆ ಒಂದು ಸುದ್ದಿಯನ್ನ ಪ್ರಸ್ತಾಪಿಸುವಂತಹ ಕ್ರಮ ಆಗಿರ್ಬಹುದು. ಆದ್ರೆ ಕಾಂಗ್ರೆಸ್ ಸರ್ಕಾರ ಇರುವಂತಹ ರಾಜ್ಯದಲ್ಲಿನ ಒಂದು ದುರಂತವನ್ನ ಬಿಗ್ ಸ್ಟೋರಿ ಅಂತ ನೋಡ್ಲಾಗುವಂತ ರೀತಿಯಲ್ಲೇ ಒಂದ್ ರೀತಿ ಬೇರೆ ಏನೋ ಧ್ವನಿ ಇರುತ್ತೆ. ಬಿಜೆಪಿ ಸರ್ಕಾರ ಇರುವಲ್ಲಿ ಬೆನಿಫಿಟ್ ಆಫ್ ಡೌಟ್ ಬಳಕೆ ಆಗತ್ತೆ. ಆ ಮೂಲಕ ಅಲ್ಲಿನ ಸರ್ಕಾರವನ್ನ ಹೊಣೆಯಿಂದ ಮುಕ್ತವಾಗಿಸಲಾಗತ್ತೆ. ಆದ್ರೆ ಕರ್ನಾಟಕದಲ್ಲಿ ದುರಂತ ಆದ್ರೆ ಆಂಕರ್ ಉಗ್ರಗೊಳ್ಳೋದು, ಎಲ್ಲರೂ ಜವಾಬ್ದಾರರಂತ ಹೇಳೋದು ನಡೆಯುತ್ತೆ. ಎಲ್ರಿಗೂ ತಿಳಿದಿತ್ತು, ನಿಮಗೆಲ್ಲಾನು ಗೊತ್ತಿತ್ತು, ಆದ್ರೆ ನೀವೇನೂ ಮಾಡ್ಲಿಲ್ಲ ಅಂತ ಅರ್ಣಬ್ ಅಬ್ಬರಿಸ್ತಾರೆ. ಕುಂಭಮೇಳದಲ್ಲಿ ಕಾಲ್ ತುಳಿತ ಆದಾಗ ಅದ್ರ ಹೊಣೆಯನ್ನ ಜನಸಮೂಹದ ಮೇಲೆ ಹೊರಿಸಲಾಗತ್ತೆ. ಜನಸಂದಣಿ ಇದ್ದಕ್ಕಿದ್ದ ಹಾಗೆ ಹೆಚ್ಚಾಗ್ಬಿಡ್ತು, ಅದನ್ನ ನಿಭಾಯಿಸೋದು ಸುಲಭ ಆಗಿರ್ಲಿಲ್ಲ, ಅದಕ್ಕಾಗಿನೇ ಅದು ಸಂಭವಿಸ್ತು ಅಂತ ಹೇಳಲಾಗತ್ತೆ. ಆದ್ರೆ ಕರ್ನಾಟಕದ ವಿಷಯ ಬಂದಾಗ ಅವರಿಗೆ ನನ್ನ ಮುಂದೆ ಮಾತನಾಡೋದಕ್ಕೆ ಧೈರ್ಯ ಇದೆಯಾ ಅಂತ ಅರ್ಣಬ್ ಕೇಳ್ತಾರೆ. ಧೈರ್ಯದ ಬಗ್ಗೆ ಅರ್ಣಬ್ ಮಾತಾಡದೆ ಒಂದ್ ರೀತಿ ವಿಚಿತ್ರವಾಗಿದೆ. ಪತ್ರಿಕೋದ್ಯಮದಲ್ಲಿ ಧೈರ್ಯ ಇಲ್ಲದವನು ಇತರರ ಧೈರ್ಯದ ಬಗ್ಗೆ ಕೇಳೋದು ಒಂದ್ ರೀತಿ ದೊಡ್ಡ ವ್ಯಂಗ್ಯ. ಇದ್ದಕ್ಕಿದ್ದ ಹಾಗೆ ಅರ್ಣಬ್ ರಾಹುಲ್ ಗಾಂಧಿ ಅವರ ವಿರುದ್ಧ ಹರಿಹಾಯ್ತಾರೆ. ಕುಂಭಮೇಳದ ಸಮಯದಲ್ಲಿ ರಾಹುಲ್ ಗಾಂಧಿ ಹೇಳಿದ್ದೇನು? ಇವತ್ತು ರಾಹುಲ್ ಗಾಂಧಿ ಇದಾರಾ? ರಾಹುಲ್ ಗಾಂಧಿ ಎಲ್ಲಿದ್ದಾರೆ ಅಂತ ಕೇಳ್ತಾರೆ ಅರ್ಣಬ್. ಹಾಗಾದ್ರೆ ಇದೇ ಆದಿತ್ಯನಾಥ್ ಮಾಡಿದ ತಪ್ಪಿಗೆ ಮೋದಿಯನ್ನ ಅರ್ಣಬ್ ಪ್ರಶ್ನೆ ಮಾಡ್ತಾರಾ? ಅವರು ಆದಿತ್ಯನಾಥ್ಗೆ ಯಾವುದೇ ಪ್ರಶ್ನೆಯನ್ನ ಕೇಳೋದಿಲ್ಲ, ಅವರಿಗೆ ಆ ಧೈರ್ಯನೂ ಇಲ್ಲ. ಕುಂಭದ ದುರಂತದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಬಾಯಿ ಮುಚ್ಚಿಸೋದಕ್ಕೆ ನೋಡಿದಂತಹ ಅರ್ಣಬ್ ಬೆಂಗಳೂರು ದುರಂತದ ಹೊತ್ತಿನಲ್ಲಿ ರಾಹುಲ್ ಎಲ್ಲಿ ಅಂತ ಕೇಳ್ತಾ ಇದ್ರು. ಆದ್ರೆ ಅವರಿಗೆ ರಾಹುಲ್ ಗಾಂಧಿ ಏನ್ ಮಾಡಿದ್ದಾರೆ ಅಂತ ಗೊತ್ತಿರ್ಲಿಲ್ವಾ?
ದುರಂತ ನಡೆದ ಕೂಡಲೇ ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿ ದುಃಖ ವ್ಯಕ್ತಪಡಿಸಿದಲ್ಲದೆ ಸುರಕ್ಷತೆ ಮತ್ತೆ ಭದ್ರತೆಯಲ್ಲಿನ ತಪ್ಪುಗಳ ತನಿಖೆ ಬಗ್ಗೆ ಕೂಡ ಮಾತಾಡಿದ್ರು. ಇದಲ್ಲದೆ ಯಾವುದೇ ಸಂಭ್ರಮಾಚರಣೆ ಮನುಷ್ಯನ ಜೀವಕ್ಕಿಂತ ದೊಡ್ಡದಲ್ಲ ಅಂತ ಅವ್ರು ಹೇಳಿದ್ರು. ಒಬ್ಬ ನಾಯಕ ತನ್ನ ಸ್ವಂತ ಪಕ್ಷದ ಸರ್ಕಾರಕ್ಕೆ ಹೇಳ್ತಾ ಇರೋದನ್ನ ಅರ್ಣಬ್ ಥರದ ಪತ್ರಕರ್ತ ಆದಿತ್ಯನಾಥ್ಗೆ ಹೇಳೋದಿಕ್ಕೆ ಸಾಧ್ಯನೇ ಇಲ್ಲ. ಅಂಥವ್ರು ರಾಹುಲ್ ಗಾಂಧಿ ಎಲ್ಲಿದ್ದಾರೆ ಅಂತ ಅಬ್ಬರಿಸ್ತಾ ಕೇಳೋದೇ ಹಾಸ್ಯಾಸ್ಪದ ಆಗಿದೆ. ಕುಂಭದ ದುರಂತದ ಸಮಯದಲ್ಲಿ ರಾಹುಲ್ ಗಾಂಧಿ ಅವರು ಮಾತಾಡೋದನ್ನ ನಿಲ್ಲಿಸಬೇಕು ಅಂತ ಹೇಳಿದ್ದು, ಹಾಗೆ ರಾಹುಲ್ ಗಾಂಧಿ ಮಾತಾಡೋದು ತುಂಬಾ ಕಿರಿಕಿರಿ ಉಂಟು ಮಾಡುತ್ತೆ ಅಂತ ಹೇಳಿದ್ದು ಇದೇ Arnab Goswami. ಬೆಂಗಳೂರು ಕಾಲ್ತುಳಿತದಲ್ಲಿ 14 ವರ್ಷದ ಬಾಲಕಿ ಸಾವನ್ನಪ್ಪಿದ್ದಾಳೆ. ಕಾಲ್ತುಳಿತದ ದೃಶ್ಯಗಳು ಭಯಾನಕವಾಗಿವೆ. ಯಾರಾದ್ರೂ ಕೂಡ ಕೋಪಗೊಳ್ಳುವ ಹಾಗಿದೆ. ಅರ್ಣಬ್ ಕೂಡ ಕೋಪದಿಂದ ಅರ್ಚಾಡ್ತಾರೆ. ಆದ್ರೆ ಈ ದುರಂತದ ಬೆನ್ನಲ್ಲೇ ಉಪಮುಖ್ಯಮಂತ್ರಿ DK Shivakumar ಜನರನ್ನ ಭೇಟಿಯಾದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳಿಗೆ ಸಮಾಧಾನ ಹೇಳಿದ್ರು. ಕೂಡಲೇ ಸಿಎಂ ಸಿದ್ದರಾಮಯ್ಯ ಪತ್ರಿಕಾಗೋಷ್ಠಿಯನ್ನು ಕೂಡ ನಡೆಸ್ತಾರೆ. ಹಾಗೆ ಮೃತರ ಕುಟುಂಬಗಳಿಗೆ ತಕ್ಷಣ ಪರಿಹಾರವನ್ನ ಘೋಷಣೆ ಮಾಡ್ತಾರೆ. ಕುಂಭಮೇಳದ ಸಮಯದಲ್ಲಿ ಆದಿತ್ಯನಾಥ್ ಸರ್ಕಾರ ಮತ್ತೆ ಬಿಜೆಪಿ ನಾಯಕರು ಕಾಲ್ತುಳಿತ ಸಂಭವಿಸಿದೆ ಅಂತ ಒಪ್ಕೊಳ್ಳೋದಕ್ಕೆ ನಿರಾಕರಿಸಿದ್ರು. ಆಗ Arnab Goswami ಈ ಕೋಪ ಎಲ್ಲಿತ್ತು? ಕುಂಭದಲ್ಲಿನ ಕಾಲ್ತುಳಿತವನ್ನ ವದಂತಿ ಅಂತ ಹೇಳಲಾಗ್ತಾ ಇತ್ತು. ಆಗ ಈ Arnab Goswami ಏನ್ ಮಾಡ್ತಾ ಇದ್ರು? ಬಹಳಷ್ಟು ಜನಸಮೂಹ ಇತ್ತು, ಜನಸಂದಣಿಯನ್ನ ನಿರ್ವಹಿಸೋದು ಕಷ್ಟ, ಅದು ಅವ್ರ ತಪ್ಪಲ್ಲ ಅಂತ ಅರ್ಣಬ್ ಬಿಜೆಪಿ ಸರ್ಕಾರದ ಪರವಹಿಸಿ ಮಾತಾಡ್ತಾ ಇದ್ರು. ಕುಂಭಮೇಳದಲ್ಲಿ ಅಪಘಾತ ಸಂಭವಿಸಿದ್ದು ಬ್ಯಾರಿಕೇಡ್ ಮುರಿದಿದ್ರಿಂದ ಅಂತ ಹೇಳ್ತಾರೆ Arnab Goswami. ಇಡೀ ಭದ್ರತಾ ವ್ಯವಸ್ಥೆಯನ್ನ ಒಂದು ಘಟನೆಗೆ ಹೊಣೆ ಅಂತ ಹೇಳೋದಿಕ್ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಒಂದೇ ಒಂದು ಘಟನೆಯಿಂದ ಇಡೀ ಭದ್ರತಾ ವ್ಯವಸ್ಥೆಯದ್ದು ತಪ್ಪಂತ ಹೇಳೋದಿಕ್ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಕರ್ನಾಟಕದ ವಿಷಯದಲ್ಲಿ ನಾನು RCB ಅನ್ನ ದೂಷಿಸ್ತೀನಿ, ನಾನು ಕ್ರಿಕೆಟ್ ಅನ್ನ ದೂಷಿಸ್ತೀನಿ, ನಾನು CM ಅನ್ನ ದೂಷಿಸ್ತೀನಿ, DCM ಅನ್ನ ದೂಷಿಸ್ತೀನಿ, ಹಾಗೆ ಕ್ರಿಕೆಟ್ ಸ್ಟಾರ್ಸ್ಗಳನ್ನ ನಾನು ದೂಷಿಸ್ತೀನಿ ಅಂತೆಲ್ಲ ಅರ್ಣಬ್ ಅಬ್ಬರಿಸ್ತಾರೆ. ಫ್ರಾಂಚೈಸಿಯನ್ನ ದೂಷಿಸ್ತೀನಿ, ರಾಜ್ಯ ಸರ್ಕಾರವನ್ನ ದೂಷಿಸ್ತೀನಿ, IPL ಮತ್ತೆ ಸಂಘಟಕರು ಮತ್ತೆ BCCI ಅನ್ನ ದೂಷಿಸ್ತೀನಿ ಅಂತ ಹೇಳ್ತಾರೆ. ಬೆಂಗಳೂರು ಕಾಲ್ತುಳಿತದ ಬಗ್ಗೆ ಮಾತನಾಡುವಾಗ ಪದೇ ಪದೇ ಬೊಬ್ಬೆ ಹಾಕ್ತಾರೆ Arnab Goswami. ಆದ್ರೆ ಬಿಜೆಪಿಯ ಪ್ರಯಾಗ್ರಾಜ್ ವಿಷಯಕ್ಕೆ ಬಂದಾಗ ಒಂದು ಘಟನೆಯ ಮೇಲೆ ಕುಂಭವನ್ನ ಪ್ರಶ್ನೆ ಮಾಡೋದು ಅರ್ಣಬ್ ಪ್ರಕಾರ ಕೊಳಕು ವಿಷಯ ಅಂತೆ. ಮಹಾಕುಂಭ ಮತ್ತೆ ಮಾಡಲಾದಂಥ ವ್ಯವಸ್ಥೆಗಳ ಬಗ್ಗೆ ತೀರ್ಪು ನೀಡೋದು ತಪ್ಪು ಅಂತ ಹೇಳಿದ್ರು Arnab Goswami. ಇದ್ರ ಹಿಂದೆ ರಾಜಕೀಯ ಉದ್ದೇಶ ಇದೆ, ಈ ರೀತಿಯ ದುರುದ್ದೇಶ ಒಪ್ಪುವಂಥದ್ದಲ್ಲ ಅಂತ ಹೇಳಿದ್ರು. ನಿಮಗೆ ಯಾರನ್ನ ಕಂಡ್ರೆ ಆಗೋದಿಲ್ವೋ ಅವರನ್ನ ನೀವು ಹೆಸರು ಹೇಳಿ ಅರ್ಚಾಡಬಹುದು, ಆದ್ರೆ ನಿಮ್ಮದೇ ಸ್ವಂತ ಜನರ ವಿಷಯಕ್ಕೆ ಬಂದಾಗ ಬೇರೆಯವರು ಅದ್ರ ಬಗ್ಗೆ ಮಾತಾಡಿದ್ರೆ ಅದು ತುಂಬಾ ಕೆಟ್ಟದು ಅಂತಂದ್ರೆ ಹೇಗೆ? ಬೆಂಗಳೂರು ಕಾಲ್ತುಳಿತದ ಬಗ್ಗೆ ಹೇಳ್ತಾ ರಾಜ್ಯ ಸರ್ಕಾರ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ರಿಂದ ರಾಜ್ಯದ ವಿರುದ್ಧ ಪೊಲೀಸ್ ಪ್ರಕರಣ ದಾಖಲಿಸಬೇಕು ಅಂತ Arnab Goswami ಹೇಳಿದ್ದಾರೆ. ಆದ್ರೆ ಆದಿತ್ಯನಾಥ್ ವಿರುದ್ಧ ಕೂಡ ಕ್ರಮ ಕೈಗೊಳ್ಳೋದಕ್ಕೆ ಅವ್ರು ಹೇಳ್ಬೇಕಾಗಿತ್ತಲ್ವಾ? ಕುಂಭ ದುರಂತದ ಬಗ್ಗೆ ಉತ್ತರ ಪ್ರದೇಶದ ಬಿಜೆಪಿ ಸರ್ಕಾರದ ವಿರುದ್ಧ ಏನೇನೂ ಮಾತಾಡದ Arnab Goswami ಬೆಂಗಳೂರು ದುರಂತದ ಬಗ್ಗೆ ಹೇಳುವಾಗ ಈ ನಿರ್ದಿಷ್ಟ ಘಟನೆಯನ್ನು ತಪ್ಪಿಸಬಹುದಿತ್ತು ಅಂತ ಹೇಳ್ತಾರೆ. ಈ ನಿರ್ದಿಷ್ಟ ಸಂದರ್ಭದಲ್ಲಿ ಅದನ್ನ ಸಂಪೂರ್ಣವಾಗಿ ತಪ್ಪಿಸಬಹುದಾಗಿತ್ತು ಅಂತ ಹೇಳ್ತಾರೆ. ಇಲ್ಲಿ ನಿರ್ದಿಷ್ಟ ಅಂತ ಅವ್ರು ಬಳಸೋದನ್ನ ಗಮನಿಸಬೇಕು. ನಿರ್ದಿಷ್ಟ ಘಟನೆ ಅಂತ ಅಂದ್ರೆ ಇದು ತಪ್ಪಿಸಬಹುದಾಗಿದ್ದಂಥ ಘಟನೆ. ಹಾಗಾದ್ರೆ ಎಲ್ಲಾ ಕಾಲ್ತುಳಿತಗಳನ್ನ ತಪ್ಪಿಸಬಹುದು ಅಂತ ಅವ್ರು ಹೇಳ್ತಾ ಇದ್ದಾರಾ? ಅವೆಲ್ಲಾನು ತಪ್ಪಿಸಬಹುದಾಗಿದ್ದಂಥ ಒಂದು ನಿರ್ದಿಷ್ಟ ಘಟನೆಗಳೇ ಅಲ್ವಾ? ಹಾಗಾದ್ರೆ ಕುಂಭಮೇಳ ಕಾಲ್ತುಳಿತದ ಬಗ್ಗೆ ಕಾರ್ಯಕ್ರಮ ಮಾಡುವಾಗ ಅರ್ಣಬ್ ಒಮ್ಮೆಯೂ ಕೂಡ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಹೆಸರನ್ನು ಕೂಡ ತೆಗೆದುಕೊಂಡಿಲ್ಲ. ಹೆಸರು ತೆಗೆದುಕೊಳ್ಳೋದು ಹೋಗ್ಲಿ, ಅವರು ಸಿಎಂ ಹುದ್ದೆಯನ್ನು ಕೂಡ ಪ್ರಸ್ತಾಪ ಮಾಡಲಿಲ್ಲ. ಬೆಂಗಳೂರಿನ ದುರಂತದ ಬಗ್ಗೆ ಕಾರ್ಯಕ್ರಮ ಮಾಡುವಾಗ ಅದೇ Arnab Goswami ಸಿಎಂ ಮತ್ತೆ DCM ಹೆಸರನ್ನ ಹಲವು ಬಾರಿ ತೆಗೆದುಕೊಳ್ತಾರೆ. ಮತ್ತೆ ಮತ್ತೆ ಸರ್ಕಾರವನ್ನ, ನಾಯಕರ ಹೆಸರುಗಳನ್ನ ತೆಗೆದುಕೊಳ್ತಾ ಅವ್ರು ಉಗ್ರವಾಗಿ ಪ್ರಶ್ನೆ ಮಾಡ್ತಾರೆ. ಕುಂಭದ ಬಗ್ಗೆ ಮಾತಾಡುವಾಗ ಮಾತ್ರ ಈ ಯಾವ ಅಬ್ಬರ ಕೂಡ ಇರಲಿಲ್ಲ. ಅರ್ಣಬ್ ಧ್ವನಿ ತುಂಬಾನೇ ಮೃದುವಾಗಿತ್ತು ಮತ್ತೆ ತಲೆ ಬಗ್ಸಿ ಮಾತಾಡ್ತಾ ಇದ್ರು. ಹಾಗಾದ್ರೆ ಅರ್ಣಬ್ ಅವರನ್ನ ಯಾರು ಎದುರಿಸ್ತಾ ಇದ್ದಾರೆ? ಒಬ್ಬ ಪತ್ರಕರ್ತ ಸರ್ಕಾರವನ್ನ ಪ್ರಶ್ನೆ ಮಾಡೋದು ಸರಿ, ಪ್ರಶ್ನೆ ಮಾಡಲೇಬೇಕು. ಬೆಂಗಳೂರಿನ ಬಗ್ಗೆ ಅರ್ಣಬ್ ಹೇಳಿದ್ದನ್ನ ನಾವೆಲ್ಲ ಒಪ್ಪೋಣ. ಸಿದ್ದರಾಮಯ್ಯ ಸರ್ಕಾರ ಕಾಲ್ತುಳಿತ ದುರಂತದಲ್ಲಿ ಏನೆಲ್ಲ ತಪ್ಪು ಮಾಡಿದೆ ಅಂತ ತನಿಖೆ ಆಗಲಿ, ಅದನ್ನ ಬೇಡ ಅಂತ ಹೇಳೋರು ಇಲ್ಲಿ ಯಾರೂ ಇಲ್ಲ. 11 ಅಮಾಯಕರ ಅಮೂಲ್ಯ ಜೀವಕ್ಕಿಂತ ಯಾವ ಸರ್ಕಾರನೂ ದೊಡ್ಡದಲ್ಲ. ಬೆಂಗಳೂರು ಕಾಲ್ತುಳಿತ ದುರಂತಕ್ಕೆ ಪೊಲೀಸ್ ವೈಫಲ್ಯ ಕಾರಣ ಅಂತ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡಿದ್ರೆ ಅದರಲ್ಲಿ ಸರ್ಕಾರದ ಕಡೆಯಿಂದನೂ ಏನೇನು ಎಡವಟ್ಟುಗಳಾಗಿವೆ ಅನ್ನೋ ತನಿಖೆ ಆಗಲಿ. ಆದ್ರೆ ಇಲ್ಲಿ ಪ್ರಶ್ನೆ ಇರೋದು ಅರ್ಣಬ್ರಂತಹ ಸಂಪಾದಕರ ಹಾಗೆ ಆಂಕರ್ಗಳ ಘೋರ ಡಬಲ್ ಸ್ಟ್ಯಾಂಡರ್ಡ್ ಬಗ್ಗೆ. ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಮಹಾಶೂರನ ಹಾಗೆ ಪ್ರಶ್ನೆಗಳನ್ನ ಎತ್ತಿದ್ರು Arnab Goswami, ಸಂತೋಷ. ಆದ್ರೆ ಬಿಜೆಪಿ ಸರ್ಕಾರ ಇರುವಂತಹ ರಾಜ್ಯದಲ್ಲಿನ ದುರಂತದ ಬಗ್ಗೆ ಮಾತನಾಡುವಾಗ ಅವ್ರು ಯಾಕೆ ಸರ್ಕಾರದ ಹೆಸರನ್ನ ಎತ್ತದೆ, ಮುಖ್ಯಮಂತ್ರಿ ಅವರ ಹೆಸರನ್ನ ಎತ್ತದೆ, ಯಾಕೆ ತಲೆಬಾಗಿಸಿ ಒಂದು ವಿಧೇಯ ವಿದ್ಯಾರ್ಥಿಯ ಹಾಗೆ ಮಾತಾಡ್ತಾ ಇದ್ರು? ಅಂದ್ರೆ ಈ ಮಡಿಲ ಮೀಡಿಯಾಗಳಿಗೆ ಮತ್ತು ಅದರ ಆಂಕರ್ಗಳಿಗೆ ಬಿಜೆಪಿ ಆಡಳಿತ ಇರುವಂತಹ ರಾಜ್ಯಗಳಲ್ಲಿ ದುರಂತ ನಡೆದ್ರೆ ಜನರ ಪ್ರಾಣ, ಅವ್ರ ಜೀವನ ಮುಖ್ಯ ಅಲ್ಲ. ಆವಾಗ ಈ ಭಟ್ಟಂಗೆ ಆಂಕರ್ಗಳಿಗೆ ಬಿಜೆಪಿಯನ್ನ ಅದರ ಸರ್ಕಾರವನ್ನ ಬಚಾವ್ ಮಾಡದೆ ಪರಮಧೇಯ. ಆದ್ರೆ ಕಾಂಗ್ರೆಸ್ ಅಥವಾ ಇತರ ಪಕ್ಷಗಳ ಆಡಳಿತ ಇರುವಲ್ಲಿ ಏನಾದ್ರೂ ಆದಾಗ ಮಾತ್ರ ಇವರೊಳಗಿನ ಪತ್ರಕರ್ತ ಜೀವಂತ ಆಗ್ಬಿಡ್ತಾನೆ. ಇದಕ್ಕಿಂತ ದೊಡ್ಡ ವಿಪರ್ಯಾಸ ಏನಿದೆ? ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.